ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಪಾಲಕ್ ದಾಲ್ ಮಾಡೋಣ ಅಂತ ಇದ್ದೀನಿ. ಇದು ಚಪಾತಿ ಯಾವುದ್ರ ಜೊತೆಗಾದ್ರೂ, ಚಪಾತಿ ಇಲ್ಲ ರೈಸು ಯಾವುದ್ರ ಜೊತೆಗಾದ್ರೂ ಕಾಂಬಿನೇಷನ್ ಮಾಡ್ಕೊಬೋದು. ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ರೈಸ್ ಜೊತೆಗೆ ಚೆನ್ನಾಗಿರುತ್ತೆ, ಗಟ್ಟಿಗೆ ಮಾಡಿಕೊಂಡ್ರೆ ಚಪಾತಿ ಜೊತೆಗಾದರೂ ಇಲ್ಲಾಂದರೆ ರೊಟ್ಟಿ ಜೊತೆಗೆ ಯಾವುದ್ರ ಜೊತೆಗಾದ್ರೂ ತಿನ್ಬೋದು. ಇದರಲ್ಲಿ ತುಂಬ ಐರನ್ ರಿಚ್ ಕಂಟೆಂಟ್ ಇದೆ. ಹಾಗಾಗಿ ಪಾಲಕ್ ಸೊಪ್ಪು ಯಥೇಚ್ಛವಾಗಿ ಬಳಸಬೇಕು. ಇದು ಕಣ್ಣಿಗೆ ಒಳ್ಳೆಯದು, ಮತ್ತು ಕಣ್ಣಿಗೆ ಒಳ್ಳೆಯದು, ವಿಟಮಿನ್ ಎ ಮತ್ತೆಲ್ಲ ಥರದ್ದು ವಿಟಮಿನ್ಸ್ ಇದೆ. ಹಾಗಾಗಿ ಇದನ್ನು ತುಂಬ ಊಟದಲ್ಲಿ ಸೇರಿಸ್ಕೊಳ್ಳೋದ್ರಿಂದ ತುಂಬ ಆರೋಗ್ಯವಾಗಿರುತ್ತೆ. ಹಾಗಾಗಿ ದಾಲಕ್ ಪಾಲ್ ದಾಲಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ತುಂಬ ಈಸಿಯಾಗಿ ಮಾಡ್ಬೋದು, ಇದು ಬೇಗನೂ ಆಗುತ್ತೆ, ಒಂದು ಐದರಿಂದ ಹತ್ತು ನಿಮಿಷದ ಒಳಗೇನೆ ಆಗುತ್ತೆ. ಹಾಗಾಗಿ ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾನು ತೊಗರಿ ಬೇಳೆನ ಒಂದು ತೊಳೆದು ಚೆನ್ನಾಗಿ ನೀರು ಇದು ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ನೆನೆಸಿಟ್ಟಿದ್ದೀನಿ. ಅಂದರೆ ಚೆನ್ನಾಗಿ ಬೇಯುತ್ತೆ ಬೇಗ ಅನ್ನೋದಕ್ಕೋಸ್ಕರ ಹಾಗೆ ಮಾಡಿದ್ದೀನಿ. ನೀವು ಹಾಗೇನೂ ಹಾಕ್ಕೊಬೋದು. ಈ ರೀತಿ ಮಾಡಿದ್ರೆ ಬೇಗ ಬೇಯುತ್ತೆ, ಕೆಲಸ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ನೀರು ಸಮೇತನೇ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ಒಂದು ಸ್ವಲ್ಪ ತೊಳೆದು ನೀರು ಚೆಲ್ಲಿದ್ದೀನಿ, ಹಾಗಾಗಿ ಈ ನೀರು ಸಮೇತನೇ ಹಾಕ್ಕೊತಿದ್ದೀನಿ. ಜಾಸ್ತಿ ಬೇಳೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಇದು ನಾವು ಮಾಡ್ತಿರೋದೇ ದಾಲ್ ಅಲ್ವಾ, ದಾಲ್ ಅಂದರೆ ಬೇಳೆ ಜಾಸ್ತಿ ಇರ್ಬೇಕು, ಹಾಗಾಗಿ ಬೇಳೆನ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಈ ಇದಕ್ಕೆ ಪಾಲಕ್ ಸೊಪ್ಪನ್ನ ಹೆಚ್ಚಿ ತೊಳೆದಿಟ್ಕೊಂಡಿದ್ದೀನಿ ನೋಡಿ, ನೀರು ಹಾಕಿ ಇಟ್ಟಿದ್ದೀನಿ. ಪಾಲಕ್ ಸೊಪ್ಪು ಒಂದು ಕಟ್ಟಷ್ಟು ತೊಗೊಂಡಿದ್ದೀನಿ ನಾನು. ಈಗ ಈ ಸೊಪ್ಪನ್ನ ಇದ್ರೊಳಗೆ ಹಾಕ್ತಿದ್ದೀನಿ. ತೊಳೆದು ಹೆಚ್ಚಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೀಗೂ ಮಾಡ್ಬೋದು, ಇಲ್ಲಾಂದ್ರೆ ಒಗ್ಗರಣೆ ಹಾಕೋಬೇಕಾದ್ರೂ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಹೀಗೂ ಮಾಡ್ಬೋದು. ಹೀಗೆ ಮಾಡಿದ್ರೆ ಮೆತ್ತಗೆ ಬೆಂದಿರುತ್ತೆ, ಸ್ಮ್ಯಾಶ್ ಮಾಡೋಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀನಿ. ಕ್ಲೀನಾಗಿ ಸೊಪ್ಪನ್ನೆಲ್ಲ ಹಾಕೊಳ್ಳೋಣ. ದಂಟು ಚೆನ್ನಾಗಿ ಬೇಯುತ್ತೆ, ದಂಟು ಹಾಕ್ಕೊಳ್ಳಿ. ದಂಟು ಬರೀ ಸೊಪ್ಪೇ ತೊಗೊಂಬೇಡ್ರಿ, ದಂಟು ತೊಗೊಬೇಕು, ನಾರಿನಂಶ ಇರೋದೇ ಅದರಲ್ಲಿ. ಈಗ ಈ ಇದಕ್ಕೆ ಒಂದು ನಾಲ್ಕೈದು ನಾಲ್ಕು ಮೆಣಸಿನ್ಕಾಯಿ ಖಾರ, ಅಂದರೆ ಆಂಧ್ರ ಸೈಡ್ ಇದು ರೆಸಿಪಿ ಇದು, ಅವ್ರು ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ. ನಾವು ಖಾರ ಬೇಕು ಅಂದರೆ ಎಕ್ಸ್ಟ್ರಾ ಹಾಕ್ಕೊಬೋದು, ಇಲ್ಲ ಲಿಮಿಟ್ ತಿಂತೀವಿ ಅಂದರೆ ಅದಕ್ಕೆ ತಕ್ಕಂಗೆ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನ ಇದಕ್ಕೆ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿ ಬೇಯುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ, ಇದರಲ್ಲೇ ಬೇಯಲಿ ಅನ್ನೋದಕ್ಕೆ. ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ.
ಒಂದು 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 ಗೆಡ್ಡೆ ಈರುಳ್ಳಿಯನ್ನು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ. ಆ ಬೆಳ್ಳುಳ್ಳಿ ಒಂದು ಗೆಡ್ಡೆದಷ್ಟು ಎಷ್ಟು ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಬೇಯಿಸ್ಕೊಳ್ಳೋದಿಕ್ಕೆ ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ನಾವು ಯಾವುದೇ ಸೊಪ್ಪಿನ ಸಾರು ಮಾಡಿದ್ರು ಅರಿಶಿನ ಮುಖ್ಯ, ಹಾಗಾಗಿ ಅರಿಶಿನ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಆಮೇಲೆ ಇದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತೀನಿ. ಸೊಪ್ಪು ಯಾವುದೇ ಸೊಪ್ಪು ಸಾರು ಮಾಡಿದ್ರು ಜೀರಿಗೆ ಹಾಕಬೇಕು, ತುಂಬ ರುಚಿ ಕೊಡುತ್ತೆ. ಆಲ್ರೆಡಿ ಬೇಳೆ ಜೊತೆಗೆ ಸ್ವಲ್ಪ ನೀರಿದೆ, ಹಾಗಾಗಿ ನೋಡಿ ಇನ್ನೊಂದು ಚೂರು ನೀರು ಹಾಕೊಂತೀನಿ. ತುಂಬ ನೀರು ಬೇಡ, ಯಾಕಂದ್ರೆ ಇದು ದಾಲ್ ಅಂದ್ರೆ ಗಟ್ಟಿಗಿರ್ಬೇಕು, ಅದಕ್ಕೋಸ್ಕರ. ಈಗ ಇದನ್ನ ಒಂದು ಮೂರರಿಂದ ನಾಲ್ಕು ಸೀಟಿ ಚೆನ್ನಾಗಿ ಕೂಗಿಸ್ಕೊಳ್ಳೋಣ. ಸೊಪ್ಪು ಚೆನ್ನಾಗಿ ಬೆಂದಿರ್ಬೇಕು, ಹಾಗಾಗಿ ಒಂದು ನಾಲ್ಕೈದು ಸೀಟಿ ಕೂಗಿಸ್ಕೊಂತೀನಿ ನಾನು. ಈಗ ಸೀಟಿ ಆಗಲಿ, ಸೀಟಿ ಆಗಿದೆ ನೋಡೋಣ. ನೋಡಿ ಚೆನ್ನಾಗಿ ಬೆಂದಿದೆ. ಇದರಲ್ಲಿ ಇರೋ ನೀರು ಬಸ್ಕೊಂತೀನಿ ಸ್ವಲ್ಪ, ಯಾಕಂದ್ರೆ ಭಾಳ ನೀರು ಬೇಡ, ಹಾಗಾಗಿ ನೀರು ಬಸ್ಕೊಳ್ಳೋಣ. ಈಗ ಈ ಬೇಳೆನ ಚೆಂದಾಗಿ ಮಸ್ಕೊಂಡ್ಬಿಡೋಣ. ಮಸಿಯೋ ಗುಂಡಿದ್ರೆ ಮಸಿಯೋ ಗುಂಡಲ್ಲಿ ಮಸಿಬೋದು, ನನ್ನ ಹತ್ರ ಮಸಿಯೋ ಗುಂಡಿಲ್ಲ, ಹಾಗಾಗಿ ಇದ್ರಲ್ಲೇ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ಇದರಲ್ಲೇ ಆಗುತ್ತೆ ನೈಯಸ್ಸು. ಚೆಂದಾಗಿ ಸ್ಮ್ಯಾಶ್ ಮಾಡ್ಕೊಂಡ್ರೆ ಸಾಕು. ಬೇಳೆನ ಚೆನ್ನಾಗಿ ಮಸ್ಕೊಂಡಿದ್ದೀನಿ. ಈಗ ಇದು ಒಗ್ಗರಣೆ ಹಾಕೋದು ತೋರಿಸ್ತೀನಿ.
ಈ ಕಡಾಯಿನೇ ಇಟ್ಕೊತಾ ಇದ್ದೀನಿ ನೋಡಿ ನಾನು. ಇದಕ್ಕೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂತೀನಿ. ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಇಷ್ಟಪಡೋರು ತುಪ್ಪನ ಹಾಕಿ ಒಗ್ಗರಣೆ ಮಾಡ್ಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ ಇದು. ಒಗ್ಗರಣೆಗೆ ಮತ್ತೆ ಎರಡೊಂದು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಸ್ವಲ್ಪ ಒಂದು ಸ್ಪೂನಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ಈಗ ಒಗ್ಗರಣೆಗೆ ಸಾಸಿವೆ ಹಾಕ್ತಾ ಇದ್ದೀನಿ, ಮತ್ತು ಸೋಂಪು ಹಾಕ್ಕೊತಾ ಇದ್ದೀನಿ. ಸೋಂಪು ತುಂಬ ಜೀರ್ಣ ಆಗುತ್ತೆ, ಬಡೆ ಸೋಂಪು, ಹಾಗಾಗಿ. ಮತ್ತು ಜೀರಿಗೆ. ಈಗ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ, ಈರುಳ್ಳಿ ಹಾಕ್ಕೊತೀನಿ ನೋಡಿ. ಇದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ, ದಾಲ್ ಅಲ್ವಾ, ಹಾಗಾಗಿ. ಈಗ ಒಣಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ, ಹಸಿರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ ನೋಡಿ. ಕರ್ಬೇವು ಹಾಕ್ತೀನಿ. ಈಗ ಈ ಸೊಪ್ಪು ಮಸ್ತ್ ಇಟ್ಕೊಂಡಿದೀವಲ್ಲ, ಈ ಸೊಪ್ಪನ್ನ ಹಾಕ್ತಿದ್ದೀನಿ. ಸಾರಿ ಮರ್ತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ ಇದಕ್ಕೆ. ಡಾಬಾದಲ್ಲಾಗ್ಲಿ ಎಲ್ಲೇ ಆಗ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ತಾರೆ, ಹಾಗಾಗಿ ಶುಂಠಿ ಆಲ್ರೆಡಿ ನಾನು ಬೇಯಕ್ಕೂ ಹಾಕಿದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಒಂದು ಅರ್ಧ ಸ್ಪೂನ್ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಇದ್ರ ಹಸಿ ಸ್ಮೆಲ್ ಹೋದ್ಮೇಲೆ ಈಗ ನಾವು ಮಸ್ತ್ ಇಟ್ಕೊಂಡಿದೀವಲ್ಲ ಬೇಳೆ, ಅದನ್ನ ಹಾಕ್ತಾ ಇದ್ದೀನಿ.
ಇದನ್ನ ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೊಂತ ಇರಬೇಕು. ಈಗ ರುಚಿಗೆ ಉಪ್ಪು ಹಾಕ್ತೀನಿ ನಾನು. ಇಷ್ಟೋ ತನಕ ಉಪ್ಪು ಎಲ್ಲೂ ಸೇರಿಸಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ ಹುಣಸೆ ಹುಳಿ ಹಾಕ್ತಾ ಇದ್ದೀನಿ ನೋಡಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹುಣಸೆ ಹುಳಿ ಹಾಕ್ಕೊಬೋದು. ನಾನೊಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿ ಹಾಕ್ಕೊತಾ ಇದ್ದೀನಿ. ಇದನ್ನ ಈಗ ಇದ್ರ ಜೊತೆಗೆ ಒಂದೆರಡರಿಂದ ಮೂರು ನಿಮಿಷ ಕುದಿಯಕ್ಕೆ ಬಿಡೋಣ. ನಿಧಾನ ಸ್ಲೋ ಫ್ಲೇಮಲ್ಲಿ ಇಟ್ಕೊಳ್ರಿ, ಯಾಕಂದ್ರೆ ತಳ ಹಿಡಿಬೋದು ಇದು ಗಟ್ಟಿ ಇರೋದ್ರಿಂದ. ಬೇಕು ಅಂದ್ರೆ ಒಂಚೂರು ನೀರು ಹಾಕೊಳ್ಳೋಣ. ಆ ಬೇಯಿಸಿದ ನೀರು ತೆಳ್ಳಗ್ ಮಾಡ್ಕೊಂತೀನಿ ಅನ್ನೋರು ಹಾಗೆ ಮಾಡ್ಕೊಬೋದು, ಅದನ್ನ ನೀರು ಹಾಕಿ. ನಾನೀಗ ಇದನ್ನ ಇಷ್ಟೇ ಮಾಡ್ತಾ ಇದ್ದೀನಿ. ಆ ನೀರನ್ನ ನಾನು ಸೂಪು ಆ ಥರ ಏನೋ ಮಾಡ್ಕೊತೀನಿ. ಈ ಬೇಳೆ ಬೇಯಿಸಿದ ನೀರನ್ನ, ಆ ನೀರನ್ನೇನು ವೇಸ್ಟ್ ಮಾಡಲ್ಲ. ಈಗ ಇಷ್ಟು ನೀರು ಹಾಕೊಂತಿದ್ದೀನಿ ನೋಡಿ ಇದಕ್ಕೆ. ತುಂಬ ಇದು ರುಚಿಯಾಗಿರುತ್ತೆ ನೋಡಿ. ಈಗ ಇದನ್ನ ಕುದಿಯಕ್ಕೆ ಬಿಡೋಣ, ಯಾಕಂದ್ರೆ ಒಂದಕ್ಕೊಂದು ಹೊಂದ್ಕೊಬೇಕಲ್ವಾ, ಹಾಗಾಗಿ. ಜಾಸ್ತಿ ಬೇಳೆ ಹಾಕಿರೋದ್ರಿಂದ ಹಳದಿ ಕಾಣ್ತಾ ಇದೆ ನೋಡಿ. ಈಗ ಇದೊಂಚೂರು ಕುದಿಬೇಕು, ಒಂದೆರಡರಿಂದ ಮೂರು ನಿಮಿಷ ಕುದಿಯಕ್ಕೆ ಬಿಡ್ತೀನಿ. ಈಗ ಇದಾಗಿದೆ, ಆಫ್ ಮಾಡ್ತಾ ಇದ್ದೀನಿ ನೋಡಿ. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಇಷ್ಟು ಗಟ್ಟಿಗೂ ಮಾಡ್ಕೊಬೋದು, ಇನ್ನೂ ತೆಳ್ಳಗೂ ಮಾಡ್ಕೊಬೋದು, ಇಲ್ಲ ಇನ್ನೂ ಗಟ್ಟಿನೇ ಬೇಕು ಅಂದ್ರೆ ಒಂಚೂರು ನೀರು ಸೇರಿಸ್ದಂಗೆ ಮಾಡ್ಕೊಬೋದು. ಈಗ ಇದಾಗಿದೆ, ನಾನು ಬೌಲಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಇದಾಗಿದೆ ನೋಡಿ, ಪಾಲಕ ದಾಲ್ ರೆಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.